I P L twenty twenty six ಅಲ್ಲಿ I P L ಟೀಮ್ಗಳ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಕೆಲವೊಂದು ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇದೆ, ರೋಹಿತ್ ಶರ್ಮಾ ಅವರು mumbai Indians ನ ಬಿಟ್ಟು ಬೇರೆ ಟೀಮ್ಗೆ ಜಾಯಿನ್ ಆಗ್ತಾ ಇದ್ದಾರೆ next I P L twenty twenty six ಅಂತೇಳಿ ಕೆಲವೊಂದು ರಿಪೋರ್ಟ್ಸ್ ಸ್ಪ್ರೆಡ್ ಆಗ್ತಾ ಇದ್ದಾವೆ. ಬಟ್ ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರು mumbai Indians ನ ಬಿಟ್ಟು ಬೇರೆ ಟೀಮ್ಗೆ ಹೋಗಲ್ಲ. ಏನಾದ್ರೂ ರಿಟೈರ್ಮೆಂಟ್ ಕೊಡ್ಬೇಕಂತಿದ್ರೆ ಅದು mumbai Indians ಅಲ್ಲೇ ಅವರು ರಿಟೈರ್ಮೆಂಟ್ ನ ಕೊಡ್ತಾರೆ. ಬಟ್ ನನ್ನ ಪರ್ಸನಲ್ ವ್ಯೂ ಏನಪ್ಪಾ ಅಂದ್ರೆ, ರೋಹಿತ್ ಶರ್ಮಾ ಅವರ ಮೇಲೆ, ರೋಹಿತ್ ಶರ್ಮಾ ಡೆಫಿನೆಟ್ ಆಗಿ ಎಂ ಐ ಟೀಮ್ ನ ಬಿಡಬೇಕು, ಬೇರೆ ಟೀಮ್ ಅಲ್ಲಿ ಆಡಬೇಕು. ಯಾಕೆ ಕೇಳಿರ್ತೀನಿ, Rohit Sharma one of the best captain in I P L history. ಆದ್ರೆ mumbai Indians ಏನು ಮಾಡ್ತಿದೆ ಅಂದ್ರೆ, ರೋಹಿತ್ ಶರ್ಮಾರಿಗೆ just as a impact player ಆಗಿ ಆಡಿಸ್ತಾ ಇದ್ದಾರೆ, ಆಮೇಲೆ ಬೆಂಚಲ್ಲಿ ಕೂಡಿಸ್ತಾ ಇದ್ದಾರೆ. ಆದ್ರೆ ರೋಹಿತ್ ಶರ್ಮಾ ಬೆಂಚಲ್ಲಿ ಕೂಡುವಂತಹ ಪ್ಲೇಯರ? ಚಾನ್ಸೇ ಇಲ್ಲ ಗುರು. ರೋಹಿತ್ ಶರ್ಮಾ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಆನ್ the field ಅಲ್ಲಿ ಸಾಕಷ್ಟು ಟ್ಯಾಕ್ಟಿಕ್ಸ್ ನ ಮಾಡ್ತಾರೆ, ಬೌಲರ್ಸ್ಗೆ ಹೆಲ್ಪ್ ಆಗ್ತಾರೆ. ಅಂತ ಟೈಮಲ್ಲಿ mumbai Indians ಅವರು ಅಂತ ಪ್ಲೇಯರ್ಗೆ ಬೆಂಚಲ್ಲಿ ಕೂಡಿಸುವಂತಹ ಅವಶ್ಯಕತೆ ಇದೆಯಾ? ಅವರಿಗೆ ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸುವಂತಹ ಅವಶ್ಯಕತೆ ಇದೆಯಾ? ಆದ್ರೆ ರೋಹಿತ್ ಶರ್ಮಾ ಅವರು ಬೇರೆ ಟೀಮ್ಗೆ ಹೋದ್ರೆ ಆಸ್ ಎ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಾರೆ, ಓಪನರ್ ಆಗಿ ಆಡ್ತಾರೆ ಮತ್ತು ಬರೋಬ್ಬರಿ ಇಪ್ಪತ್ತು ಓವರ್ ಆನ್ the field ಅಲ್ಲಿ ಬೌಲರ್ಸ್ಗೆ ಗೈಡ್ ಮಾಡಬೇಕು. ಇದು ನಾವು ನೋಡಬೇಕಂತಿರುವಂತಹ ರೋಹಿತ್ ಶರ್ಮಾ. ಆದ್ರೆ it's impossible I think. ಯಾಕಂದ್ರೆ ರೋಹಿತ್ ಎಂ ಐ ಟೀಮ್ ಅನ್ನ ಬಿಟ್ಟು ಬೇರೆ ಟೀಮ್ಗೆ ಆಡಲ್ಲ, ಎಂ ಐ ಅಲ್ಲಿ ರಿಟೈರ್ಮೆಂಟ್ ನ ಕೊಡ್ತಾರೆ. ಜಸ್ಟ್ ರೋಹಿತ್ ಅಷ್ಟೇ ಅಲ್ಲ, ಸೂರ್ಯಕುಮಾರ್ ಯಾದವ್ ಆಗ್ಲಿ ಮತ್ತು ಜಸ್ಪ್ರೀತ್ ಬೂಮ್ರಾ ಆಗ್ಲಿ, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಸಹ, ಇನ್- ಇವ್- ಇವೆಲ್ಲ ಪ್ಲೇಯರ್ಸ್ ಮುಂಬೈ ಟೀಮ್ ನ ಬಿಟ್ಟು ಬೇರೆ ಟೀಮ್ಗೆ ಆಡಲ್ಲ, ಏನಿದ್ರು ಮುಂಬೈಯಲ್ಲೇ ಆಡ್ತಾರೆ. ಇದು ರೋಹಿತ್ ಶರ್ಮಾ ಅವರ ಬಗ್ಗೆ ಕ್ಲಾರಿಟಿ. ಸೊ ನನ್ನ ಪ್ರಕಾರ, ಪರ್ಸನಲ್ ವ್ಯೂನ ಪ್ರಕಾರ ಡೆಫಿನೆಟ್ ಆಗಿ ರೋಹಿತ್ ಶರ್ಮಾ ಅವರು ಬೇರೆ ಟೀಮಲ್ಲಿ ಆಡಬೇಕು ಅಂತ ನನ್ನ ವ್ಯೂ. ಬಟ್ ಪ್ರತಿಯೊಬ್ಬ I P L fans, just Rohit Sharma fans ಇದ್ರ ಅಷ್ಟೇ ಅಲ್ಲ, ಪ್ರತಿಯೊಬ್ಬ I P L fans ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಅವರ ಬಗ್ಗೆ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೋಡಮ್ಮ, ಯಾರೆಲ್ಲ I P L fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ರೋಹಿತ್ ಶರ್ಮಾ ಅವರ ಬಗ್ಗೆ ಅಂತೇಳಿ. Next update, K K R team ಇಂದ ಸೂಪರ್ ಡೂಪರ್ ಅಪ್ಡೇಟ್ ಬರ್ತದೆ. ಏನಪ್ಪಾ ಅಂದ್ರೆ, ಆಸ್ ಪರ್ ರೋಹಿತ್ ಜುಗ್ಲನ್ ಅವರ ರಿಪೋರ್ಟ್ ನ ಪ್ರಕಾರ K K R management next I P L twenty twenty six ಅಲ್ಲಿ ಅಂಗ್ಕ್ರಿಶ್ ರಘುವಂಶಿ ಅವರಿಗೆ ಟಾಪ್ ಆಫ್ the order ಆಡಿಸೋಕೆ try ಮಾಡ್ತಾ ಇದ್ದಾರೆ. ಅಂದ್ರೆ ನನ್ನ ಪ್ರಕಾರ ಅಂಗ್ಕ್ರಿಶ್ ರಘುವಂಶಿ ಆಸ್ ಎ ಓಪನರ್ ಆಗಿ ಆಡುವಂತಹ ಎಲ್ಲಾ ಚಾನ್ಸ್ ಇದೆ. ಸೊ ಪ್ಲೇಯರ್ ಹತ್ರ ಆ ಒಂದು ಸ್ಕಿಲ್ ಇದೆ ಮತ್ತು ಕ್ಯಾಲಿಬರ್ ಇದೆ. But K K R management last I P L twenty twenty five ಅಲ್ಲಿ ಅವರಿಗೆ ಸರಿಯಾದ ಪ್ಲೇಸ್ ಕೊಟ್ಟಿಲ್ಲ ಆಡೋಕೆ. ಬಟ್ ಈ ಸಲ ಅಲ್ಲಿ ಅಭಿಷೇಕ್ ನಾಯರ್ ಆಸ್ ಎ ಹೆಡ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆಗ್ತಾ ಇದ್ದಾರೆ. ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಬರುತ್ತೆ. ಸೊ ಈಗ ಅಲ್ಲಿ ಅಭಿಷೇಕ್ ನಾಯರ್ಗೆ ವೆರಿ ವೆರಿ ಎಲ್ಲ ಗೊತ್ತು ಕೆ ಕೆ ಆರ್ ಪ್ಲೇಯರ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತೇಳಿ. ಬಟ್ ಅವರಿಗೆ ಆಸ್ ಎ ಹೆಡ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡೋದ್ರಿಂದ ಅವರಿಗೆ ಈಗ ಅಂಗ್ರೀಶ್ ರಘುವಂಶರಿಗೆ ಆಸ್ ಎ ಓಪನರ್ ಆಗಿ ಅಥವಾ ಆಸ್ ಎ ನಂಬರ್ ತ್ರೀ ಆಗಿ ಆಡಿಸ್ಬೇಕಂತೇಳಿ ಅಭಿಷೇಕ್ ನಾಯರ್ ಪ್ಲಾನ್ ಮಾಡ್ತಿದ್ದಾರೆ ಅಂತೇಳಿ ಇಲ್ಲಿ ರೋಹಿತ್ ಜುಗ್ಲನ್ ಅವರು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ನನ್ನ ಪ್ರಕಾರ ಈಗ ಅಂಗ್ರೀಶ್ ರಘುವಂಶಿ ಒಂದು ಬೆಸ್ಟ್ ಪ್ಲೇಯರ್. ಅವರಿಗೆ ಟಾಪ್ ಆಫ್ the order ಆಡಿಸಿರಪ್ಪ ಅಂದ್ರೆ ಅವರ ಕ್ಯಾಲಿಬರ್ ನಮಗೆ ಗೊತ್ತಾಗುತ್ತೆ. Super player. But definite ಆಗಿ ಇಂಥ ಪ್ಲೇಯರ್ಸ್ ವರ್ಲ್ಡ್ ಕ್ರಿಕೆಟ್ ನಲ್ಲಿ ಡಾಮಿನೇಟ್ ಮಾಡಲೇಬೇಕು. ನೀವೇನಂತೀರ ಅಂಗ್ರೀಶ್ ರಘುವಂಶರ ಬಗ್ಗೆ? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೋಡಮ್ಮ, ಯಾರೆಲ್ಲ ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂಗ್ರೀಶ್ ರಘುವಂಶಿ ಅವರ ಬಗ್ಗೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ shreyas iyer ಅವರ ಬಗ್ಗೆ ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಸೊ ಆಸ್ ಪರ್ ರಿಪೋರ್ಟ್ ಪ್ರಕಾರ shreyas iyer ಬರೋಬ್ಬರಿ ಎರಡು ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗಿದ್ದಾರೆ ಅಂತ ರಿಪೋರ್ಟ್ ಇದೆ. ಬಟ್ ಡೆಫಿನೆಟ್ ಆಗಿ ನನ್ನ ಪ್ರಕಾರ shreyas iyer ಮೇ ಬಿ ಅವರು ನೆಕ್ಸ್ಟ್ ಬರುವಂತಹ I P L twenty twenty six ಅಲ್ಲಿ ಅವರು ಕಮ್ ಬ್ಯಾಕ್ ಮಾಡಬಹುದು ಅಂತೇಳಿ ನನ್ನ ವ್ಯೂ. ಬಟ್ ನೋಡಬೇಕು, ಎರಡು ತಿಂಗಳಾದ್ಮೇಲೆ ಅವರು ಯಾವ ರೀತಿ ರಿಕವರ್ ಆಗ್ತಾರೆ ಅಂತೇಳಿ. ಬಟ್ ಡೆಫಿನೆಟ್ ಆಗಿ I P L twenty twenty ಸಿಕ್ಸ್ಗೆ ಪಕ್ಕ ರೆಡಿ ಆಗ್ತಾರೆ. ಇದು shreyas iyer ಅವರ ಬಗ್ಗೆ ಸದ್ಯ ಇರುವಂತಹ update. Next update Black Dragon ಅವರ ಬಗ್ಗೆ. ಯಾರು ಬ್ಲಾಕ್ ಡ್ರ್ಯಾಗನ್ ಗೊತ್ತಲ್ವಾ? ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಗೊತ್ತಿರುತ್ತೆ. ಯಾರಪ್ಪ ಅಂದ್ರೆ ರೊಮಾರಿಯೋ ಶೆಫರ್ಡ್ ಅವರ ಬಗ್ಗೆ. ರೊಮಾರಿಯೋ ಶೆಫರ್ಡ್ ಸದ್ಯ ನಡೆದಿರುವಂತಹ ಬಾಂಗ್ಲಾದೇಶ್ ಈ ಒಂದು ಟಿ ಟ್ವೆಂಟಿ ಸೀರೀಸ್ ವಿರುದ್ಧ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಫಸ್ಟ್ ಟಿ ಟ್ವೆಂಟಿಯಲ್ಲಿ ನಾಲ್ಕು ಓವರ್ಗೆ ಇಪ್ಪತ್ತೊಂಬತ್ತು ರನ್ಸ್ ಕೊಟ್ಕೇಸಿ ಒಂದು ವಿಕೆಟ್ ನ ತೆಗೆದ್ರು. ಮತ್ತು ನಿನ್ನೆ ನಡೆದಿರುವಂತಹ ಆ ಒಂದು ಸೆಕೆಂಡ್ ಟಿ ಟ್ವೆಂಟಿಯಲ್ಲಿ ನಾಲ್ಕು ಓವರ್ಗೆ ಕೇವಲ ಇಪ್ಪತ್ತೊಂಬತ್ತು ರನ್ಸ್ ನ ಕೊಟ್ಕೇಸಿ ಬರೋಬ್ಬರಿ ಮೂರು ವಿಕೆಟ್ ನ ತೆಗೆದರೆ. ಅಷ್ಟೆಲ್ಲ ಪ್ಲೇಯರ್ ಆಫ್ the match ಸಹ ಆಗಿದ್ದಾರೆ. ಈ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಕೇಸಿ ಕ್ಲಿಯರ್ ಕಟ್ ಆಗಿ rcb ಮ್ಯಾನೇಜ್ಮೆಂಟ್ ಗೆ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಗುರು, I P L twenty twenty six six retention ಬರ್ತದೆ, ನೀವು ನನಗೆ ರಿಟೆನ್ಷನ್ ಮಾಡಲೇಬೇಕು ಅಂತೇಳಿ. ಡೆಫಿನೆಟ್ ಆಗಿ ರೊಮಾರಿಯೋ ಶೆಫರ್ಡ್ಗೆ R C B management return ಮಾಡಲೇ ಮಾಡ್ತಾರೆ. ಯಾಕೆಂದ್ರೆ last I P L twenty twenty five ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಕೇವಲ ಒಂದು ಪಾಯಿಂಟ್ ಐದು ಕೋಟಿಗೆ ಅವರು ಬೈ ಮಾಡಿದ್ರು. ಅದು ಮಾತ್ರ steal buy. Last I P L ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ರೊಮಾರಿಯೋ ಶೆಫರ್ಡ್ ನೀವು ಭಯ ಪಡುವಂತಹ ಅವಶ್ಯಕತೆ ಇಲ್ಲ. R C B management return ಮಾಡೇ ಮಾಡ್ತಾರೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ಕ್ವಶನ್ಸ್ ಇದ್ರು ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಅಪ್ಡೇಟ್ ಯಾವ್ದು ಕೊಡಬೇಕು ಅದು ಸಹ ಕಮೆಂಟ್ಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.